Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ. ಇಲ್ಲಿ ಅಥರ್ವಾಗ ನಾನು ಒಂದು ಸ್ವಲ್ಪ ಸೋಯಾಬೀನ್ ಪಲಾವ್ ಮಾಡಿದ್ನೆ ಫ್ರೆಂಡ್ಸ್. ಅವನಿಗೂ ಊಟ ಮಾಡಿಸ್ಕೊಬೇಕಂತ ಸ್ವಲ್ಪ ಹೊರಗೆ ಹೋಗೋದದಂತ ಹೇಳಿದ್ನಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ಅವನಿಗೂ ಅಥರ್ವಾಗ ಊಟ ಮಾಡಿಸಿ ರೆಡಿ ಮಾಡಿದೆ. ನಾನು ಕೂಡ ರೆಡಿ ಆದ್ನೆ ಫ್ರೆಂಡ್ಸ್. ನಮ್ಮ ಮನೆಯವರು ಕೂಡ ಬಂದರು, ನೋಡ್ತಾ ಇರ್ಬೋದು. ಬಂದರು, ರೆಡಿ ಆಗಂತ ಕಾಲ್ ಮಾಡಿ ಹೇಳಿದರು. ನಾವು ರೆಡಿಯಾಗಿ ವೇಟ್ ಮಾಡಾಕತ್ತಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಗೋಲ್ಡ್ ಶಾಪಿಗೆ ಬಂದ್ವಿ ಫ್ರೆಂಡ್ಸ್. ಗೋಲ್ಡ್ ಶಾಪಿಗೆ ಬರೋಣ ಇದ್ದರೆ ಇಲ್ಲಿ ಚೈನ್ ನೋಡಿದ್ವಿ ಅಥರ್ವಾಗ. ಇಲ್ಲಿ ಇಷ್ಟ ಆಗಲಿಲ್ಲ. ನಾನು ಫಸ್ಟ್ ಅಂಗಡಿಗೆ ಹೋಗೋಣ, ಅಲ್ಲಿ ಇಷ್ಟ ಆಗಲಿಲ್ಲ. ಮತ್ತೊಂದು ಅಂಗಡಿ ನೋಡಿದ್ರೆ ಆಯ್ತಂತ ಮತ್ತು ಸೆಕೆಂಡ್ ಅಂಗಡಿಗೆ ಬಂದ್ವಿ. ಇಲ್ಲೇ ತೊಗೊಂಡ್ವಿ ಫ್ರೆಂಡ್ಸ್. ನಾವು ಏನು ತೊಗೊಂಡ್ವಿ ಅಂದ್ರೆ ಅಥರ್ವಾಗ ಗೆಜ್ಜೆ ಚೈನ್ ತೊಗೊಂಡ್ವಿ ಫ್ರೆಂಡ್ಸ್. ಎಷ್ಟು ರೇಟ್ ಕೊಟ್ಟೇವಿ ಎಷ್ಟಂತ ಕೊನೆ ತನಕ ವಿಡಿಯೋನ ನೋಡಿ ಗೊತ್ತಾಗುತ್ತೆ. ಇಲ್ಲಿ ಹಾಗೇನೆ ತೊಗೊಂಡು ಲೇಟಾಗಿತ್ತು ಫ್ರೆಂಡ್ಸ್. ನಮ್ಮ ಮನೆಯವ್ರು ಇವಾಗ ಮನೆಗೆ ಹೋಗಿ ಯಾವಾಗ ಅಡ್ಗೆ ಮಾಡ್ತಿ, ಇಲ್ಲೇ ಊಟ ಮಾಡಿ ಹೋಗೋಣ ಅಂತ ಅಂಕೇರಿ ಊಟ ಮಾಡಿಸ್ಕೊಂಡು ಕರ್ಕೊಂಡು ಬಂದರು. ಇಲ್ಲಿ ತಂದೂರಿ ಊಟ ತೊಗೊಂಡಿದ್ವಿ, ಮಟನ್ ಥಾಲಿ ತೊಗೊಂಡಿದ್ವಿ. ಒಂದೊಂದು ಊಟಕ್ಕೆ ಮೂರು ನೂರು ರೂಪಾಯಿ ಫ್ರೆಂಡ್ಸ್. ನಮ್ಮ ಮನೆಯವ್ರಿಗೆ ಬ್ಯಾಡ್ರಿ, ಭಾಳ ತುಟ್ಟಿ ಆಗುತ್ತೆ, ನಾ ಕಡ್ಮೆ ರೇಟ್ ಒಳಗಿಂದ ನಾನು ಹುಡ್ಕಾಡಕತ್ತಿದ್ದೆ ಮೆನು ಕೊಡೋಣ ಅಂದ್ರೆ ಅವ್ರು ಕೇಳಿಲ್ಲ. ಸೊ ಅದನ್ನ ತೊಗೊಂಡ್ರು, ಅದನ್ನ ಆರ್ಡ್ರ್ ಮಾಡಿದರು. ಊಟ ಮಾಡಿ ಬಂದ್ವಿ. ನೈಟ್ ಆಗಿತ್ತು ಫುಲ್ಲ. ನೋಡಿ ನಮ್ಮ ಕೊಲ್ಲಾಪುರ. ಇಲ್ಲಿ ಮೆಡಿಕಲ್ ಒಳಗೆ ಬಂದ್ವಿ ಫ್ರೆಂಡ್ಸ. ಏನಪ್ಪ ಅಂತಂದರೆ ಇಲ್ಲಿ ಅಥರ್ವಂದಲ್ಲ, ಸಾರಿ, ಆರುಂದು ಔಷಧ ಖಾಲಿಯಾಗಿತ್ತು, ಅದನ್ನು ಕೂಡ ತೊಗೊಂಬಂದ್ವಿ. ತೊಗೊಂಬಂದು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ ಫ್ರೆಂಡ್ಸ್, ಲೇಟ್ ಆಗಿತ್ತು. ಸೊ ಮತ್ತು ಮರುದಿನ ಬೆಳಗ್ಗೆ ಸ್ಟಾ ಕಂಟಿನ್ಯೂ ಮಾಡಾಕತ್ತೀನಿ. ಇಲ್ಲಿ ಏನಂತಾರೆ, ಚೌಳಿಕಾಯಿ ತೊಗೊಂಬಂದಿದ್ದು ಸೋಸಿಟ್ಟಿದ್ವಲ್ಲ ಫ್ರೆಂಡ್ಸ್, ಅದರದ ಪಲ್ಯ ಮಾಡಿ ಅದ್ರ ಆಯ್ತು ಅಂದ್ಕೊಂಡು ಸ್ವಲ್ಪ ಎಣ್ಣೆ ಹಾಕೋದ್ರೊಳಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಬಿತ್ತು, ಪರವಾಗಿಲ್ಲ, ಅದರೊಳಗೆ ಪಲ್ಯ ಮಾಡ್ಕೊತೀನಿ. ಇವಾಗ ಇದನ್ನು ಚೌಳಿಕಾಯಿನ ಹುರಿಯಕತ್ತೀನಿ ಫ್ರೆಂಡ್ಸ್. ಸ್ವಲ್ಪ ನಮ್ಮ ಸೈಡೆಲ್ಲ ಕಣ್ಣು ಬೀಳ್ತನ ಹುರಿಬೇಕಂತಾರೆ, ಒಂದು ಸ್ವಲ್ಪ ಕ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಅಂತ ಗೊತ್ತಾಗುತ್ತೆ ಫ್ರೆಂಡ್ಸ್ ಅದು ಹುರಿದ ಬಳಿಕ. ಸೊ ಅಲ್ಲಿವರೆಗೆ ಅದನ್ನು ಹುರ್ಕೋಬೇಕು. ಹಂಗೇ ಆ ಕಡೆ ಹುರ್ಕೋತ ಇಲ್ಲೆಲ್ಲ ಉಳ್ಳಿ ಮಾಡ್ಕೊಂಡು ಇಟ್ಕೊಂಡೆ ಚಪಾತಿ ಮಾಡೋಕೆ. ಯಾಕಂತಂದ್ರೆ ನಮ್ಮ ಮನೆಯವರು ಬೆಳಗ್ಗೆ ಅಂತೂ ಭಾಳ ಅವಸ್ರ ಅವಸ್ರ ಮಾಡ್ತಿರ್ತಾರೆ. ಸೊ ಹಾಗಾಗಿ ಚಪಾತಿ ಮಾಡಿ ಪಲ್ಯ ಮಾಡಿದ ರೈಸ್ ಇತ್ತು ಫ್ರೆಂಡ್ಸ್. ರೈಸ್ ಮಾಡಿ ಹೋಗಿದ್ವಿ ನಿನ್ನೆ. ಹೊರಗೆ ಊಟ ಮಾಡಿದ್ರಂತ ರೈಸ್ ಇತ್ತು. ರೈಸ್ ಏನು ಮಾಡಲಿಲ್ಲ, ಚಪಾತಿ ಮತ್ತು ಚೌಳಿಕಾಯಿ ಪಲ್ಯ ಇಷ್ಟೇ ಮಾಡಿದ್ರೆ ಆಯ್ತು ಅಂದ್ಕೊಂಡು ಇಲ್ಲಿ ಚಪಾತಿ ಮಾಡೋಕೆ ರೆಡಿ ಮಾಡಾಕತ್ತೀನಿ ಫ್ರೆಂಡ್ಸ್. ತವಿ ಕಾಯಕ್ಕೆ ಇಟ್ಟೀನಿ, ಅದು ಕಾಯಬೇಕಲ್ಲ. ಸೊ ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸ್ವಲ್ಪ ವೇಟ್ ಮಾಡಾಕತ್ತೀನಿ, ಅದು ಕಾಯಬೇಕಲ್ಲ. ಹಾಗಾಗಿ ಇಷ್ಟೇ ಚಪಾತಿ ಮಾಡ್ತೀನಿ ಫ್ರೆಂಡ್ಸ್. ನಾವಿಬ್ಬರೇ ಇದ್ದರೆ ಇಷ್ಟೇ ಚಪಾತಿ ಮಾಡ್ಕೋತೀನಿ. ಭಾಳ ಜನ ಇದ್ದರೆ ಸ್ವಲ್ಪ ಹಿಟ್ಟು ಜಾಸ್ತಿ ನಾನು ಹಾಕ್ತೀನಿ. ನಾನು ಮಧ್ಯಾಹ್ನ ಏನಾದರೂ ಬಿಸಿ ಮಾಡ್ಕೊತಿದ್ದೆ ಫ್ರೆಂಡ್ಸ್, ನಾವು ಮೂರು ಜನ. ಸೊ ಹಾಗಾಗಿ ಬೆಳಗ್ಗೆದು ಒಂದು ಟೈಮ್ ಇಷ್ಟೇ, ಅವರಿಗೆ ನಮಗೆ ಸೇಮ್.
ನೋಡ್ತಾ ಇರ್ಬೋದು, ಚಪಾತಿ ಕೂಡ ರೆಡಿ ಆದವು. ನಮ್ಮ ಮನೆಯವರಿಗೆ ಲೇಟ್ ಆಗೈತೆ ಅಂತೀರಿ, ಸ್ವಲ್ಪ ಉಳ್ಳಾಗಡ್ಡಿ ಟಮಾಟಿ ಕಟ್ ಮಾಡಿಕೊಡೋಣ, ಕಟ್ ಮಾಡಿಕೊಟ್ರು ಫ್ರೆಂಡ್ಸ್. ಮಾಡ್ತಾರೆ ಹೆಲ್ಪ, ಮನ್ಸು ಮನಸ್ಸು ಬತ್ತು ಮಾಡಿಕೊಡ್ತಾರೆ, ಇಲ್ಲಾಂದ್ರೆ ಮಾಡೋಂಗಿಲ್ಲ. ಸೊ ಹಾಗಾಗಿ ಕಟ್ ಮಾಡಿ ಅವರು ಜಳಕ ಅದು ಮಾಡಿ ಪೂಜೆ ಅದು ಮಾಡಿಕೊಂಡ್ರು. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಚಪಾತಿ ಕೂಡ ರೆಡಿ ಆಯಿತು, ಪಲ್ಯ ಕೂಡ ರೆಡಿ ಆಯಿತು. ಸ್ವಲ್ಪ ನೀರು ಇನ್ನೊಂದು ಚೂರು ಕುದಿಬೇಕು. ಇದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿ ಕುದಿಯಾಕೆ ಬಿಡ್ತೀನಿ. ಅಲ್ಲಿವರೆಗೆ ಒಂದು ಒಂದು ಐದು ನಿಮಿಷ, ಇನ್ನೊಂದು ಐದು ನಿಮಿಷ ಒಳಗೆ ಪಲ್ಯ ರೆಡಿ ಆಗುತ್ತೆ. ನಮ್ಮ ಮನೆಯವರು ಅಂಗಡಿಗೆ ಹೋಗ್ಯಾರ ಫ್ರೆಂಡ್ಸ್, ಹಾಲು ತೊಗೊಂಬರಾಕ. ಹಾಲು ತೊಗೊಂಬಂದ್ರಂದ್ರೆ ಅವ್ರಿಗೆ ಇಷ್ಟು ಚಹಾ ಮಾಡಿ ಕೊಟ್ಟೆ ಅಂದ್ರೆ ಒಂದು ಸ್ವಲ್ಪ ನಂದು ಅವರಿಗೆ ಬುತ್ತಿ ಹೋಯ್ತಂದ್ರೆ ನನ್ಗೆ ಸ್ವಲ್ಪ ನಿರಾಳ ಆದಂಗೆ ಆಗ್ತೈತಿ ಫ್ರೆಂಡ್ಸ್. ಬೆಳಗ್ಗೆ ಭಾಳ ಲೇಟ್ ಆಯ್ತಂದ್ರೆ ಸ್ವಲ್ಪ ಭಾಳ ಅವಸರ ಅವಸರ ಮಾಡ್ತಾರೆ. ಸೊ ಹಾಗಾಗಿ ಇವಾಗ ಇದನ್ನು ಕುದಿಯಾಕೆ ಬಿಟ್ಟು ಚಪಾತಿ ಎಲ್ಲ ಕೆಳಗೆ ತೊಗೊಂಡು ಟಿಫನ್ ಕಟ್ಟಬೇಕು ಫ್ರೆಂಡ್ಸ್. ಅವರಿಗೆ ಬರೋ ಅವ್ರು ಹಾಲು ತೊಗೊಂಬರ್ತೀನಿ ಅಂತ ಬರೋದ್ರಾಗೆ ಟಿಫನ್ ಕಟ್ಟಿಡು ಅಂತ ಹೇಳಿ ಹೋಗ್ಯಾರ. ಸೊ ಹಂಗಾಗಿ ಅವ್ರು ಬರೋದ್ರಾಗೆ ಟಿಫನ್ ಕಟ್ಟಿಟ್ರೆ ಆಯ್ತು ಅಂದ್ಕೊಂಡು ಇಲ್ಲಿ ಚೌಳಿಕಾಯಿ ಪಲ್ಯನೂ ಫೈನಲಿ ಈ ಥರ ಬಂತು. ಹಸಿಮೆಣ್ಸಿನ್ಕಾಯಿ ಹಚ್ಚೇ ಮಾಡಬೇಕು ಫ್ರೆಂಡ್ಸ್ ನಮ್ಮ ಮನೆಯೊಳಗೆ ಚೌಳಿಕಾಯಿ ಬಟಾಟೆ ಪಲ್ಯ. ಅವರಿಗೂ ಬುತ್ತಿನ ಕಟ್ಟಿ ಇಲ್ಲಿ ಚಹಾ ಕುಡಿಯಾಕತ್ತಾರ. ನೀರಿನ ಬಾಟ್ಲಿ ತುಂಬ ಕೊಟ್ಟೆ ಫ್ರೆಂಡ್ಸ. ಊಟಕ್ಕೆ ಕೂತಾಗ ಅದಷ್ಟೇ ಸಾಲ್ತದೇನಂತ ನಾ ಅಂದೆ. ನೀರು ಕೂತಾಗ ಊಟಕ್ಕೆ ಕೂತಾಗ ಎದ್ದು ಹೋಗೋದ್ಕಿಂತ ಅದಷ್ಟು ಸಾಕಂತ ಅಂದ್ಕೊಂಡು ಹಿಂಗೆ ಮಾತಾಡ್ಕೋತ ಚಹಾ ಕುಡ್ದು ಹೋದ್ರು ಅವರು. ನಾವು ಸ್ವಲ್ಪ ಬೇಸಿಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾಷ್ಟ ಮಾಡಿದ್ರಂತ ನಾಷ್ಟ
ಕೆಲಸ ಆಯಿತು. ಬಟ್ಟೆನ ಬಡ್ದು ಹಾಕಿದೆ, ಕಸ ಹೊಡ್ಕೊಂಡಿನಿ, ಪರ್ಶಿ ಒರೆಸಿಲ್ಲ ಫ್ರೆಂಡ್ಸ್, ಆಮೇಲೆ ಒರೆಸಿದ್ರೆ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಆ ಥರ ಮಲ್ಕೊಂಡನ. ಸೊ ಕೆಲಸ ಅಂತೂ ಆಯಿತು. ನಿನ್ನೆ ನಾನು ಏನು ತೊಗೊಂಬಂದೀನಿ ಅಂತ ಅಂಕೇರಿ ಶೇರ್ ಮಾಡ್ಕೊಂಡಿದ್ದೀನಲ್ಲ ಫ್ರೆಂಡ್ಸ್, ಅದರ ಪ್ರೈಸ್ ಬಂದು ಆ ಥರ ಒಂದು ನಾನು ಆ್ಯಕ್ಚುಲಿ ನನಗಂತ ತರಕ್ಕೆ ಹೋಗಿದ್ವಿ ನಾವು ಚೈನ. ನನಗಲ್ಲಿ ಯಾವ ಡಿಸೈನ್ಸ್ ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಆ ಥರವಾಗಿ ತೊಗೊಂಡ್ರೆ ಆಯಿತು ಅಂತಂದ್ರೆ ಇವಾಗ ಅವ್ನು ನಡ್ದಾಡತನ ಗೆಜ್ಜೆ ಚೈನ್ ಚಂದ ಅನ್ಸತ್ತ ಅಂತ ತೊಗೊಂಡೆ ಫ್ರೆಂಡ್ಸ್. ಅದಕ್ಕೆ ಬೆಳ್ಳಿ ರೇಟು ಭಾಳ ಅಂದ್ರೆ ಭಾಳ ತುಟ್ಟಿ ಆಗೈತಿ ಇವಾಗ. ನಾವು ನಿನ್ನೆ ನಾವು ನಿನ್ನೆ ರೇಟ್ ಬಂಗಾರ ರೇಟ್ ಎಷ್ಟಿತ್ತಂದ್ರೆ ತೊಂ ಹಾಂ ನೈಂಟಿ ಸೆವೆನ್ ತೌಸಂಡ್ ಇತ್ತು ಫ್ರೆಂಡ್ಸ್ ನಿನ್ನೆ ಬಂಗಾರ. ನಾವು ಕೇಳಿದ್ರೆ ಕಡಿಮೆ ಆಗುತ್ತೇನಂತಂದೆ, ಇಲ್ಲ ಕಡಿಮೆ ಆಗಂಗಿಲ್ಲ ಅಂದರು ಅವರು. ಸುಮ್ಮನೆ ಆದ್ವಿ. ಬೆಳ್ಳಿ ನಿನ್ನೆ ನನಗನ್ಸೋ ಮಟ್ಟಿಗೆ ಸಾವಿರ ರೂಪಾಯಿನ ಸಾವಿರದ ಮೇಲೆ ಹೇಳಿದ್ರು ಅವ್ರು. ನಂಗೆ ಅಷ್ಟು ಪ ನೆನಪಿಲ್ಲ. ಒಂದು ತೊಲಿಗೆ ಅಷ್ಟು ಹೇಳಿದರು. ಅವಾಗೆಲ್ಲ ಎರಡು ಸಾವಿರ ರೂಪಾಯ್ಗೆ ನಾ ಆರುನ್ ಡೆಲಿವರಿ ಆದಾಗ ರೀ ಫ್ರೆಂಡ್ಸ ಎರಡು ಸಾವಿರದ ಎರಡು ನೂರು ರೂಪಾಯಿ ಕೊಟ್ಟೀನಿ. ಸೇಮ್ ಗೆಜ್ಜೆ ತೊಗೊಂಬಂದೀನಿ. ಇವಾಗ ನಾ ಇನ್ನೂ ಏನಂತಾರೆ, ಇವಾಗ ಆರು ನಾಲ್ಕು ವರ್ಷದವ ಅದಾನ. ಭಾಳ ಅಂದ್ರೆ ನಾಲ್ಕು ಸಾವಿರ ರೂಪಾಯ್ದೊಳಗೆ ಒಂದು ಸೆಟ್ ಚೈನ್ ಬಂದೈತಿ. ತುಟ್ಟಿ ಆಗೈತಿ, ಬೆಳ್ಳಿನೂ ತುಟ್ಟಿ ಆಗೈತಿ, ಬಂಗಾರ ತುಟ್ಟಿ ಆಗೈತಿ, ಏನು ಮಾಡೋಕ್ಕಾಗಲ್ಲ. ಆದ್ರಂತೂ ಬಂಗಾರ ಅಂತೂ ನಮ್ಗೆ ತೊಗೊಳೋದಾಗಲ್ಲ, ಅಟ್ಲೀಸ್ಟ್ ಬೆಳ್ಳಿ ಅಂತೂ ತೊಗೋಬೇಕಾಗುತ್ತೆ. ನಮ್ದು ಹೆಂಗೆ ತೊಗೊಂಡೇವು ಅಂತಂದ್ರೆ ಫ್ರೆಂಡ್ಸ, ನಮ್ಮ ಮನೆಯೊಳಗೆ ಸ್ವಲ್ಪ ಆರುಂದು ಅವು ಈ ಕಡೆ ಮಹಾರಾಷ್ಟ್ರ ಸೈಡ್ ಹಾಕ್ತಾರೆ ಫ್ರೆಂಡ್ಸ್. ಅವಕ್ಕೆ ಏನಂತಾರ ನಮ್ಗೆ ಅಷ್ಟು ಗೊತ್ತಿಲ್ಲ, ಪೆಂಡೇನೋ ಅಂತಾರೆ. ಇಷ್ಟಿಷ್ಟು ದಪ್ಪನೂ ಎರಡು ಇರ್ತಾವೆ. ಅವು ಹಾಕಿದ್ನಿ. ಅವು ಹಾಕಕ್ಕೆರ ಆಮೇಲೆ ಇವಾಗ ದೊಡ್ಡೋಗ್ಯಾನಂತ ತೆಗ್ದೀನಿ. ಅವನ್ನ ನಾನು ಹಾಕಿಕ್ಕೇರಿ ಆರು ತೊಗೊಂಬಂದೆ. ಅವು ಅದನ್ನು ಹಾಕಿ ಅವು ನಾಲ್ಕು ಇರ್ತಾವೆ ಫ್ರೆಂಡ್ಸ್, ದೊಡ್ಡ ದೊಡ್ಡ ನಾಲ್ಕು ಇರ್ತಾವೆ. ಅದ್ರ ಮೇಲೆ ಮತ್ತೊಂದು ಏನೋ ಹಾಕಿದೆ ನಾನು. ಏನೋ ನಾ ಒಂದು ಬೆಳ್ಳಿ ಸಾಮಾನು ಏನೋ ಹಾಕ್ತೀನಿ ಫ್ರೆಂಡ್ಸ್, ಕೈ ಕಟ್, ಹಾಂ ಸಾರಿ ಕೈ ಕಟ್ ಅಂತ ಇರುತ್ತಲ್ಲ ಫ್ರೆಂಡ್ಸ್ ಬೆಳ್ಳಿದು, ಅದನ್ನ ಹಾಕಿಕೇರಿ ಆರು ಚೈನ್ ಬಂದು ನಾಲ್ಕು ಸಾವಿರದ ಕರೆಕ್ಟ್ ನಾಲ್ಕು ಸಾವಿರದ ನೂರು ರೂಪಾಯಿ ಆಗಿತ್ತು. ಅವಾಗ ನಾವು ಹೊಸ ಬೆಳ್ಳಿ ಚ ಹೊಸ ಚೈನ್ ತೊಗೊಳೋಣ ಆ ಥರವಾಗ ಆರು ಅನ್ನಕತ್ತೀನಿ ನೋಡಿ ಫ್ರೆಂಡ್ಸ್, ಆ ಥರವಾಗ ತೊಗೊಂಬಂದೀವಿ. ನಾಲ್ಕು ಸಾವಿರದ ಮುನ್ನೂರು ಹೇಳಿದರು, ಎರಡು ನೂರು ರೂಪಾಯಿ ಬಿಟ್ಟರು. ಅಲ್ಲಿಗೆ ಅದನ್ನು ಹಾಕಿ ಸಾಟ್ಲೋಟ್ ಮಾಡಿ ಚೈನ್ ತೊಗೊಂಬಂದ್ವಿ. ನಾನು ನೋಡಿದ್ನ, ನನಗಾದ್ರೂ ಬರ್ತಿತ್ತು ಇನ್ನೊಂದು ಸ್ವಲ್ಪ ಅಮೌಂಟ್ ಕೊಟ್ಟರೆ. ಇನ್ನು ನಾನು ಒಂಚೂರು ಚೈನ್ ಉಳಿದು ಆಮೇಲೆ ಕಾಲುಂಗ್ರ ಸೌದಿದ್ದು. ಸೊ ಹಾಗಾಗಿ ಅವನ್ನ ಎಕ್ಸ್ಚೇಂಜ್ ಮಾಡ್ಕೊಂಡು ತರಬೇಕಂತ ಅಂದ್ಕೊಂಡಿದ್ದೆ. ಬಟ್ ನನಗಲ್ಲಿ ಯಾವುದು ಮಾಡಲ್ಸ್ ಇಷ್ಟ ಆಗಿ ಡಿಸೈನ್ ಅಂತ ನೀವು ಏನು ಬಂದಿದ್ದಿಲ್ಲ. ಸೊ ನನಗೇನೋ ಗೊತ್ತಿಲ್ಲ, ಇಲ್ಲಿ ಮಹಾರಾಷ್ಟ್ರ ಒಳಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ನನಗೆ ಜ್ಯುವೆಲ್ಲರಿ ಕಲೆಕ್ಷನ್. ಆ ಊರಿಗೆ ಹೋದಾಗ ತೊಗೊಳಕತ್ತಿ ನೀನು ಅಂತಂದರು. ಒಂದು ಸೆಲೆಕ್ಟ್ ಮಾಡಿ ಇಟ್ಟೀನಿ, ಸ್ವಲ್ಪ ದೊಡ್ಡದಾಗ್ಯದ, ಕಟ್ ಮಾಡಿ ಕೊಡ್ತೀನಿ ಅಂದಾರ. ಇವತ್ತು ನಮ್ಮ ಮನೆಯವರು ತೊಗೊಂಬಂದ್ರೆ ಅದನ್ನು ತೊಗೋತೀನಿ ಫ್ರೆಂಡ್ಸ, ಇಲ್ಲ ಅಂತಂದ್ರೆ ಊರಿಗೆ ಹೋದಾಗ ತೊಗೊಂಬರ್ತೀನಿ. ನಂದೂ ಎಷ್ಟು ನಾಲ್ಕೂವರೆ ತೊಲಿಯೇನೋ ಇದು ಹೇಳಿದ್ರು ಅವ್ರು. ನನಗೆ ಅಷ್ಟು ಇಷ್ಟ ಆಗಂಗಿಲ್ಲ, ಅಷ್ಟು ದೊಡ್ಡ ದಪ್ಪ ಬಂದಿತ್ತದು. ನನ್ಗೆ ಬ್ಯಾಡ್ರಿ ಸಿಂಪಲ್ ಒಳಗೆ ತೆಗಿ ಅಂದ್ರೆ ಅವ್ರು ಈ ಸೈಡ್ ಎಲ್ಲ ಜಾಸ್ತಿ ಸಿಂಪಲ್ ಯೂಸ್ ಮಾಡಂಗಿಲ್ಲ, ಆ ಥರದೊಳಗಿಲ್ಲ ಅಂತಂದರು. ಸರಿ ಆಯ್ತು ಅಂತ ಆ ಥರ ತೊಗೊಂಬಂದೆ ಫ್ರೆಂಡ್ಸ. ಬೆಳ್ಳಿನೂ ತುಟ್ಟಿ ಆಗೈತಿ, ಬಂಗಾರ ತುಟ್ಟಿ ಆಗೈತಿ. ನಮ್ಮದೇ ಹಳೆ ಬೆಳ್ಳಿನೇ ಇಲ್ಲಂದ್ರೂ ಆರು ಸಾವಿರದ ಆರುನೂರು ರೂಪಾಯಿ ಮಾಡಿದರು ಅಷ್ಟು ಟೋಟಲ್. ನಾ ಆಮೇಲೆ ಚೈನ ಕಾಲುಂಗ್ರ ತೊಗೊಂಡೆ, ಅದ್ರೊಳಗೆ ಆ ಥರವಾಗಿ ಎಷ್ಟಾಗುತ್ತಲ್ಲ ಅಷ್ಟನ್ನು ಹಾಕಿ ಚೈನ್ ತೊಗೊಂಬಂದಿನಿ ಫ್ರೆಂಡ್ಸ್. ಚೈನ್ ಹೆಂಗೆ ಅದಾವಂತ ಕಮೆಂಟ್ ಮಾಡಿ. ನನಗೊಂದು ಆಸೆ ಇತ್ತು ಫ್ರೆಂಡ್ಸ್, ಅವರು ಎಲ್ಲ ಥರ ಹಾಕೊಂಡಾನ, ಆ ಥರವಾಗ ಅದು ಚೈನ್ ತೊಗೋಬೇಕು ತೊಗೋಬೇಕು ಅನ್ನಕತ್ತೀವಿ. ಅದು ಆಗವಲ್ತೆ ಆಗಿತ್ತು ನಮ್ದು ಪ್ರಾಬ್ಲಮ್ಸ್ ಒಳಗೆ. ಅದೊಂದು ನನ್ಗೆ ಭಾಳ ಕಾಡಾಕತ್ತಿತ್ತು. ನನ್ನ ದೊಡ್ಡ ಮಗ ಎಲ್ಲನೂ ಹಾಕ್ಕೊಂಡ, ನನ್ನ ಸಣ್ಣ ಮಗ ಚೈನ್ ಹಾಕ್ಕೊಂಡಿಲ್ಲ ಚೈನ್ ಹಾಕ್ಕೊಂಡಿಲ್ಲ ಅಂತಂದು ನನಗೊಂದು ಫೀಲ್ ಆಗಕತ್ತಿತ್ತು. ನನಗೆ ತೊಗೊಳಕಿನ್ನ ನನ್ನ ಮಗನಿಗೆ ತೊಗೊಂಡಿದ್ದೀನಿ, ಭಾಳ ಅಂದ್ರೆ ಭಾಳ ಖುಷಿಯಾಗಿತ್ತು. ನಮ್ಮ ಮನೆಯವ್ರು ಅಂದ್ರೆ ಅವ ಅವ್ನಿಗೆ ನಾ ಮುಂದೆ ಕೊಡಿಸ್ತೀನಿ ತಗೋ ಅಂತಂದ್ರು. ನನಗೆ ಈಗ ಈಗ ನನ್ಗೆ ಎರಡು ಗಂಡು ಹುಡುಗರು ಇದಾವೆ ಫ್ರೆಂಡ್ಸ. ಹಾಕೊಂಡ್ರೆ ಇವಾಗ ಹಾಕೋತಾರೆ ಅವ್ರು ಮುಂದೆ ಹಾ ಏನಂತಾರ ನಡೆದಾಡೋ ಹೊತ್ನಾಗೆ ಚಂದ ಅವು ಗೆಜ್ಜೆ. ಹೆಣ್ಣು ಹುಡುಗಿ ಆದ್ರೆ ಮುಂದೆ ಹಾಕೋಬೋದಾಗಿತ್ತು. ಸೊ ಬೇಡ, ನಾ ಬೇಕಂದ್ರೆ ಮುಂದೆ ಹಾಕೋಬೋದು, ನನಗೆ ಈಗ ಆ ಥರವಾಗ ಕೊಡಿಸಂತಂದೆ, ಆ ಥರವಾಗ ಕೊಡಿಸ್ಯಾರ. ಭಾ ಅಂದ್ರೆ ಅವನಿಗೂ ಸ್ವಲ್ಪ ನಮ್ಮ ಮನೆಯವರು ಇಷ್ಟ ಆ ಥರ ಮಾಡ್ತಾರಲ್ಲ ಫ್ರೆಂಡ್ಸ್, ನಂಗೆ ಅದಕ್ಕೆ ಸಿಟ್ಟು ಬಂತು ನಿನ್ನೆ. ಅದು ಸ್ವಲ್ಪ ದೊಡ್ಡ ಆಗ್ಯಾವ ಇವಾಗ, ಚೂರು ದೊಡ್ಡ ಆಗ್ಯಾವ, ನಡ್ದಾಡಕತ್ತನ ತೀರಾ ದೊಡ್ಡ ಆಗ್ಬಿಡ್ತಾವೆ. ಬ್ಯಾಡ್ರಿ ಹೇಳಿ, ನನ್ಗೆ ಮರಾಠಿ ಬರಂಗಿಲ್ಲ, ಹೇಳ್ರಿ ಇನ್ನೊಂದು ಸ್ವಲ್ಪ ಕಡ್ಮೆ ಕಡ್ಮಿದು ಹೇಳಿ ತಗೋ ಅಂತ ನಾ. ಇಲ್ಲ ಅವ್ರು ಸಿಟ್ಟಿಗೆ ಬರಾಕತ್ತಾರ, ಯಾಕಿದ್ರಲಕ್ಕ ದಾರ ಕಟ್ಟಿ ಹಾಕಕ್ಕೆ ಬರ್ತೈತೆ ತೊಗೊಂಬಂದಾರ. ಈಗ ಸ್ವಲ್ಪ ದೊಡ್ಡ ಆಗ್ಯಾವ ಅವನಿಗೆ, ನೋಡ್ಬೇಕು ಇವತ್ತು ವಾಪಸ್ ಹೋಗಿ ಕೇರಿ ಎಕ್ಸ್ಚೇಂಜ್ ಮಾಡ್ಕೊಂಬಂದ್ರೆ ಎಕ್ಸ್ಚೇಂಜ್ ಮಾಡ್ಕೊಂಬರ್ತೀವಿ, ಇಲ್ಲಾಂದ್ರೆ ಮನ್ಯಾಗ ಏನು ಮಾಡ್ತಾರೆ ಮಾಡಲ್ಲಕ ಫ್ರೆಂಡ್ಸ್. ಹೇಳಿದ ಒಟ್ಟ ಕೇಳಂಗಿಲ್ಲ ಅವ್ರು. ಹಂಗಂದ್ರೆ ಗಂಡು ಮಕ್ಳು ಒಟ್ಟು ತಿರ್ಗ್ಯಾಡಕನ ಯಾಕಂತಾರೆ, ಒಂದು ಅಂಗಡಿ ಬಿಟ್ಟು ಒಂದು ಅಂಗಡಿಗೆ ಹೋಗ್ತಾರೆ, ಅಲ್ಲಿ ಪಸಂದಲ್ಲಿ ಎರಡನೇ ಅಂಗಡಿ ತುಟ್ಟಿರಲಿ ಸಸ್ತಾ ಇರಲಿ ತೊಗೊಂಬಂದ್ಬಿಡ್ತಾರೆ. ಈ ಥರ ಹೆಣ್ಮಕ್ಳಾದ್ರೆ ಹಾಗಿಲ್ಲ ಫ್ರೆಂಡ್ಸ್. ಒಂದು ಅಂಗಡಿಗೆ ಹೋದ್ರೆ ಒಂದು ಹತ್ತು ಅಂಗಡಿ ತಿರ್ಗಾಡಿ ಬರ್ತಾರೆ. ಹತ್ತು ಅಂಗಡಿಗಿನ್ನ ಹೆಚ್ಚಿಗೆ ತಿರ್ಗಾಡಿ ಬಂದು ಎಲ್ಲಿ ಬೆಳ್ಳಿ ಚಲೋ ಇರುತ್ತೆ, ಎಲ್ಲಿ ಏನು ಒಂದು ಸಾವಿರ ಕ್ವಶನ್ ಕೇಳಿ ಅದನ್ನೆಲ್ಲ ಇದನ್ನ ಮಾಡ್ಕೊಂಡು ತೊಗೊಂಬರ್ತಾರೆ. ನಮ್ಮೂರಾದ್ರೆ ಏನು ಅದೇನು ನಾಲ್ಕು ತೊಲಿ ಅಂದ್ರೆ ಏನು ಕೆಟ್ಟಲ್ಲ, ಆದ್ರೆ ಸ್ವಲ್ಪ ದೊಡ್ಡ ಆಗ್ಯಾವ ಫ್ರೆಂಡ್ಸ್. ಈಗ ದೊಡ್ಡ ಹೋಗ್ಯಾವ ಅವನಿಗೆ, ಮತ್ತು ನಡ್ದಾಡೋ ಹೊತ್ನ್ಯಾಗ ಮತ್ತು ಭಾಳ ದೊಡ್ಡ ಆಗ್ತಾವಂತ ನನಗೆ. ನೋಡೋಣ ಇವಾಗ ಬಂದು ಇವತ್ತು ಬಂದು ಬಳಿಕ ವಿಚಾರ ಮಾಡ್ತೀವಿ ನಾವು ಅವ್ರ ಜೋಡಿ ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಂಬಂದ್ರೆ ಎಕ್ಸ್ಚೇಂಜ್ ಮಾಡ್ಕೊಂಬರ್ತೀವಿ, ಇಲ್ಲಾಂದ್ರೆ ಇಲ್ಲ ಫ್ರೆಂಡ್ಸ. ಓಕೆ ಫ್ರೆಂಡ್ಸ, ಈ ವ್ಲಾಗ್ನಲ್ಲಿ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋ ನೆಕ್ಸ್ಟ್ ವ್ಲಾಗ್ ಒಂದು. ಅಲ್ಲಿವರೆಗೂ take care, bye, love you all, keep supporting, bye bye.